ಕಡಿಮೆ ಬೆಲೆಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಹಿಪ್ ಬೆಲ್ಟ್ ಬೇಕು ಅಂತ ಹುಡುಕ್ತಾ ಇದೆ ಅಲ್ವಾ? ಸೊ ಇವಾಗ ಇದು ಮತ್ತೆ ರೀಸ್ಟಾಕ್ ಆಗಿರುವಂತದ್ದು. ಗರ್ಲ್ಸ್ ಫೇವ್ರೆಟ್ ಪಿಂಕ್ ಕಲರ್ ಅಲ್ಲಿ ಸಾಕಷ್ಟು ಕಲೆಕ್ಷನ್ಸ್ ಇವತ್ತಿನ ವಿಡಿಯೋದಲ್ಲಿ ಬಂದಿದೆ. ಇದು ಸ್ಮಾಲ್ ಪೆಂಡೆಂಟ್ ಆಗಿರುತ್ತೆ. ಇದು ಗೋಲ್ಡ್ ರೆಪ್ಲಿಕಾದಲ್ಲಿ ಬಂದಿರುವಂತ ಟೆಂಪಲ್ ಡಿಸೈನ್ ಪೆಂಡೆಂಟ್ ಇದಾಗಿರುತ್ತೆ. ವೈಟ್ ಅಲ್ಲಿ ಕೂಡ ಕಲೆಕ್ಷನ್ ಸಾಕಷ್ಟು ಬಂದಿದೆ. ಸೊ ವಿಡಿಯೋನ ಮಿಸ್ ಮಾಡದೆ ನೀವು ಫುಲ್ ಕಂಪ್ಲೀಟ್ ಆಗಿ.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಸೊ ಹೊಸ ಹೊಸ ಸ್ಟಾಕ್ ಆಗಲಿ, ಹೊಸ ಹೊಸ ಆಫರ್ಸ್, ಡಿಸ್ಕೌಂಟ್ ಎಲ್ಲ ಕೂಡ ಬಿಡ್ತಾ ಇರ್ತೀನಿ. ಅಂಡ್ ಗೈಸ್, ಪ್ರೈಸ್ ಹಾಕಿದ್ಮೇಲೆ ತುಂಬಾ ಜನ ಕೇಳ್ತಾರೆ ಡಿಸ್ಕೌಂಟ್ ಇಲ್ವಾ ಅಂತ ಹೇಳ್ಬಿಟ್ಟು. ಆ, ನಾನು ಜಾಸ್ತಿ ಪ್ರೈಸ್ ಹೇಳ್ಬಿಟ್ಟು ಆಮೇಲೆ ನನ್ನ ಪ್ರೈಸಿಗೆ ಬಂದ್ಮೇಲೆ ಇಲ್ಲ ಇದೇ ಡಿಸ್ಕೌಂಟ್ ಪ್ರೈಸು ಅಂತ ಹೇಳೋದಿಲ್ಲ. ಆಲ್ರೆಡಿ ನಾವು ಕೊಡ್ತಾ ಇದ್ದೆ, ಹೋಲ್ಸೇಲ್ ಪ್ರೈಸಿಗೆ ಕೊಡ್ತಾ ಇದೀವಿ, ಅರ್ಥ ಮಾಡ್ಕೊಳ್ಳಿ. Because ತುಂಬಾ ಜನ ವರಮಹಾಲಕ್ಷ್ಮಿ ಆಫರ್ ಆಫರ್ ಅಂತ ಕೇಳ್ತಾರೆ. ನೀವು ಕಂಪೇರ್ ಟು ಆಲ್ ಪ್ರೈಸ್ಗೂ ಈ ಪ್ರೈಸ್ಗೂ ಕಂಪೇರ್ ಮಾಡಿದ್ರೆ, ಸೊ ಸೇಮ್ ಸೇಮ್ ಜುವೆಲ್ಸ್ನ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಆಫರ್ ಪ್ರೈಸಲ್ಲಿ ನಾವು ಆಲ್ರೆಡಿ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಅಂಡ್ ಗೈಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ, ತುಂಬಾ ಜನ ಕೇಳ್ತಾ ಇದ್ರಿ, ಮ್ಯಾಮ್ ಬರೀ ಗ್ರೀನ್ ಬೀಡ್ಸ್ ಅಷ್ಟೇನಾ ಮ್ಯಾಮ್, ಪಿಂಕ್ ಇಲ್ವಾ ಮ್ಯಾಮ್, ಮರೂನ್ ಇಲ್ವಾ ಮ್ಯಾಮ್, ರೆಡ್ ಇಲ್ವಾ ಮ್ಯಾಮ್, ವೈಟ್ ಇಲ್ವಾ ಮ್ಯಾಮ್, ಎಲ್ಲಾನು ಇದಾವೆ ಮ್ಯಾಮ್. ಇವತ್ತಿನ ಕಲೆಕ್ಷನ್ಸ್ ನಾನು ನಿಮ್ಗೆ ತೋರಿಸ್ತೀನಿ. ಪಿಂಕ್, ವೈಟ್, ಮರೂನು, ರೆಡ್, ಅದು different different print, different different quality, different different price ಅಲ್ಲಿ ಬಂದಿದೆ. ಎಲ್ಲ ಕೂಡ ತುಂಬಾನೇ ಚೆನ್ನಾಗಿದೆ. ಆಲ್ರೆಡಿ ನಾನು ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿದೀನಿ, ಇವತ್ತು ಯೂಟ್ಯೂಬಲ್ಲಿ ಕೂಡ ಅಪ್ಡೇಟ್ ಮಾಡ್ತೀನಿ. ಸೊ ಯಾರೆಲ್ಲ ಇನ್ನೂ ಫಾಲೋ ಮಾಡಿಲ್ಲ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಕಲೆಕ್ಷನ್ಸ್ ತೋರಿಸ್ತೀನಿ.
ಪಿಂಕ್ ಬೀಡ್ಸ್ ಅಲ್ಲಿ ನೀವು ಯಾರು ಸ್ಮಾಲ್ ಪೆಂಡೆಂಟ್ ಹಾರ ಹುಡುಕ್ತಾ ಇತ್ತು ಅಂದ್ರೆ ಬೆಸ್ಟ್ ಅಂತಾನೆ ಹೇಳ್ಬೋದು ಗೈಸ್. ತುಂಬಾ ಚೆನ್ನಾಗಿದೆ. ತ್ರೀ ಡಿ ಅಲ್ಲಿ ಇದೆ. ಅದರಲ್ಲೂ ಕೂಡ ನಿಮಗೆ ತ್ರೀ ಡಿ ಪೆಂಡೆಂಟ್ ಅಲ್ಲಿ ನಿಮಗೆ ನಕ್ಷಿ ಡಿಸೈನ್ ಬರುವಂತ ಒಂದು ಹಾರ, ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇದು ನಿಮಗೆ ಸಿಗುತ್ತೆ ಗೈಸ್. ನಾನು ಇವತ್ತು ಏನು ಕ್ರಿಸ್ಟಲ್ಸ್ ನ ತೋರಿಸ್ತಾ ಇದೀನಿ ಅಲ್ವಾ, ಅದೆಲ್ಲಾನು ಕೂಡ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಕ್ರಿಸ್ಟಲ್ಸ್ ಆಗುತ್ತೆ. ಜೊತೆಗೆ ಎಲ್ಲ ಕೂಡ ಒರಿಜಿನಲ್ ಕ್ರಿಸ್ಟಲ್ ಬರುತ್ತೆ. ಯಾವುದೇ ಕೂಡ ಪೇಂಟೆಡ್ ಕ್ರಿಸ್ಟಲ್ ಅಂದ್ರೆ ಸ್ವೆಟ್ ಆದ ತಕ್ಷಣ ಕಲರ್ ಹೋಗೋ ತರದು, ಪಿಂಕ್ ಕಲರ್ ಅಲ್ಲೇ ಕುತ್ತಿಗೆ ಬಿಟ್ಕೊಳ್ಳೋದು ಅಥವಾ ಬಟ್ಟೆ ಮೇಲೆ ಕಲರ್ ಕುತ್ಕೊಳ್ಳೋದು, ಆ ಥರ ಎಲ್ಲ ಏನೂ ಆಗೋದಿಲ್ಲ. ಒರಿಜಿನಲ್ ಕ್ರಿಸ್ಟಲ್ ಇರುತ್ತೆ. ಪ್ರೈಸ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಅಥವಾ ಫಂಕ್ಷನ್ ಎಲ್ಲ ಮತ್ತೆ ಸ್ಟಾರ್ಟ್ ಆದ್ವು. Because ಆಷಾಢ ಕಳೆದ್ಬಿಟ್ಟು ಶ್ರಾವಣ ಅನ್ನೋದು ಬಂದೇ ಬಿಡ್ತು. ಹಂಗಾಗಿ ಎಲ್ಲ ಫಂಕ್ಷನ್ಸ್ ಸ್ಟಾರ್ಟ್ ಆದ್ವು. ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ ಬಂದ್ಬಿಟ್ಟು ಹಿಪ್ ಬೆಲ್ಟ್. ಗೈಸ್, ನಾನು ಇಲ್ಲಿ ನಿಮ್ಗೆ ನೀಟಾಗಿ ಝೂಮ್ ಮಾಡಿ ನಿಧಾನಕ್ಕೆ ತೋರಿಸ್ತಾ ಇದೀನಿ ನೋಡಿ. ಇದು ಡಿಸೈನು, ಟೆಂಪಲ್ ಡಿಸೈನು ಸಖತ್ತಾಗಿ ಬಂದಿದೆ, ತುಂಬಾ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗತ್ತೆ. ಅಂಡ್ ಗೈಸ್, ಇದು ಪ್ರೀಮಿಯಂ ಕ್ವಾಲಿಟಿ. ನಿಮ್ಗೆ ಹೆಂಗಪ್ಪ ಗೊತ್ತಾಗತ್ತೆ ಅಂದ್ರೆ ನೋಡಿ, ಸೈಡ್ ಅಲ್ಲಿ ಈ ತರ ಸ್ಕ್ರೂ ಇರಬೇಕು ನೋಡಿ. ಈ ತರ ಸ್ಕ್ರೂ ಇತ್ತು ಅಂತ ಅಂದ್ರೆ ಅದು ಪ್ರೀಮಿಯಂ ಕ್ವಾಲಿಟಿ ಅಂತ ಅರ್ಥ, ಇಲ್ಲ ಅಂತ ಅನ್ನೋದು ನಾರ್ಮಲ್ ಕ್ವಾಲಿಟಿ ಅಂತಾನೆ ಅರ್ಥ. ನನ್ ನೀವು ನನ್ನ ಹತ್ರ ಅಲ್ಲ, ನೀವು ಎಲ್ಲೇ ಬೈ ಮಾಡಿದ್ರು ಕೂಡ ಸೊ ಪ್ರೀಮಿಯಂ ಕ್ವಾಲಿಟಿಗೆ ಈ ತರ ಸ್ಕ್ರೂ ಇರುತ್ತೆ. ಇಲ್ಲ ಅಂದ್ರೆ ಸುಮ್ಮನೆ ನೀವು ಆ, ಯಾರೋ ಹೇಳ್ದನ್ನ ಪ್ರೀಮಿಯಂ ಕ್ವಾಲಿಟಿ ಅಂತ ತಗೊಂಡ್ಬಿಡೋದು ಪ್ರೀಮಿಯಂ ಇರಲ್ಲ. ಅಂಡ್ ನೆಕ್ಸ್ಟ್ ನನ್ನ ಕಡೆ ಆಲ್ರೆಡಿ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಒಂದು ಹಿಪ್ ಬೆಲ್ಟ್ ಅಂದ್ರೆ ಇದನ್ನೇ ಸಾಕಷ್ಟು ಜನ ಬೈ ಮಾಡ್ತಿದ್ರ ಅಂಡ್ ತುಂಬಾ ಜನ ಕೇಳ್ತೀರಿ. ಆಲ್ರೆಡಿ ಸೋಲ್ಡ್ ಔಟ್ ಆಗಿ ಒಂದ್ ವೀಕ್ ಆಗಿತ್ತು, ಮತ್ತೆ ಇವಾಗ ರೀಸ್ಟಾಕ್ ಆಗಿದೆ ಗೈಸ್. ಇನ್ನೂ ಸ್ವಲ್ಪ ಜನ ಏನಂತ ಕೇಳ್ತೀರಾ ಅಂದ್ರೆ, ಮ್ಯಾಮ್ ಇದು ಫುಲ್ ಪ್ಲೈನ್ ಬೇಕು ನಮ್ಗೆ, ಸೆಂಟರ್ ಲಕ್ಷ್ಮಿ ಪೆಂಡೆಂಟ್ ಇದೆಯಲ್ಲ ಅದು ಬೇಡ, ಫುಲ್ ಪ್ಲೈನ್ ಇರೋದಿದ್ಯಾ ಅಂದ್ರೆ ಏನ್ ಪಿಕಾಕ್ ಡಿಸೈನ್ ಇದೆ ಸೇಮ್ ಅದೇ ಇದೆಯಾ ಅಂತ ಕೇಳ್ತಾ ಇದ್ದೀರಾ. ಎಸ್ ಗೈಸ್, ಇದೆ. ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ತೌಸಂಡ್ ರುಪೀಸ್. ಏನಕ್ಕಪ್ಪ ಅಂತ ಅಂದ್ರೆ ಸೊ ನಿಮ್ಗೆ ಫುಲ್ ಅದೇ ತರದಲ್ಲಿ ಬೇಕು ಅಂದ್ರೆ ನಾರ್ಮಲ್ ಅಲ್ಲಿ ಇಲ್ಲ, ಪ್ರೀಮಿಯಂ ಅಲ್ಲಿ ಮಾತ್ರ ಇರೋದು. ನಾನು ಪ್ರೀಮಿಯಂ ಅಲ್ಲಿ ಫಸ್ಟ್ ಕಾಪಿ ಮಾಡ್ಸಿದೀನಿ. ಹಂಗಾಗಿ ನಾನು ಇವಾಗ ತೋರಿಸ್ತಿರುವಂತ ಹಿಪ್ ಬೆಲ್ಟ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಬಟ್ ನಮ್ಗೆ ಫುಲ್ ಪ್ಲೈನ್ ಅಲ್ಲೇ ಬೇಕು, ಇನ್ನ ಕ್ವಾಲಿಟಿ ಹೈ ಆಗ್ಬೇಕು ಅಂದ್ರೆ ಸಿಕ್ಸ್ ತೌಸಂಡ್ ರುಪೀಸ್ ಆಗುತ್ತೆ. ಬೇಕಿದ್ರೆ ನೀವು ಬುಕ್ ಮಾಡ್ಕೋಬಹುದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಸಿಂಪಲ್ ಅಂಡ್ ಎಲಿಗೆಂಟ್ ಅಲ್ಲಿ ಆಗಿರುವಂತಹ ಈ ಒಂದು ಹಿಪ್ ಬೆಲ್ಟ್ ತುಂಬಾ ಕ್ಯೂಟ್ ಆಗಿದೆ, ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿದೆ, ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು ಇದು ನಿಮ್ಗೆ just rupees five ninety nine rupees ಆಗುತ್ತೆ, ಐನೂರ ತೊಂಬತ್ತೊಂಬತ್ತು ರೂಪಾಯಿ. ಕ್ವಾಲಿಟಿ ವೈಸ್ ಕೂಡ ಸಖತ್ತಾಗಿದೆ. ಹಾಗೆ ಸುತ್ತಲೂ ಕೂಡ ಇದು ಬೆಲ್ಟ್ ಸುತ್ತಲೂ ಕೂಡ ಡಿಸೈನ್ ಬಂದಿರೋದು ತುಂಬಾ ಹೈಲೈಟ್ ಲುಕ್ ನ ಕೊಡುತ್ತೆ ಅಂಡ್ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣಿಸುತ್ತೆ ಗೈಸ್. ಪೆಂಡೆಂಟು ಲೈಟ್ ಆಗಿದ್ರು ಕೂಡ ಸೊ ತುಂಬಾ ಹಿಂದೆ ನೀಟಾಗಿ ಡಿಸೈನ್ ಅದು ತುಂಬಾ ರಿಚ್ ಲುಕ್ ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬ್ಯೂಟಿಫುಲ್ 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 ಆಗಿರುವಂತಹ ಶುಗರ್ ಬೀಡ್ಸ್ ಹಾರ ಗೈಸ್. ಇದ್ರದ್ದು ಫಿನಿಶಿಂಗ್ ಏನ್ ಡೀಟೇಲಿಂಗ್ ಆಗಿ ಮಾಡಿದ್ದಾರೆ ಅಂದ್ರೆ ಇಲ್ಲಿ ಕೆಳಗಡೆ ಶಿವಲಿಂಗ ಕಾಣಿಸ್ತಿದೆ ಅಲ್ವಾ ನಿಮ್ಗೆ, ಸೊ ಅದು ಕೂಡ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಆ ಹಾವು ಇರೋದು ಆಗಿರ್ಬೋದು ಅಥವಾ ಶಿವಲಿಂಗಕ್ಕೆ ಪೂಜೆ ಮಾಡ್ತಿರೋ ತರ ಆಗಿರ್ಬೋದು. ಸೊ ತುಂಬಾನೇ ಡಿಟೇಲಿಂಗ್ ಆಗಿ ಇವರು ಫಿನಿಶಿಂಗ್ ನ ಕೊಟ್ಟಿರೋದು. ನಂಗಂತೂ ನನ್ನ ಜ್ಯುವೆಲ್ರಿ ಕ್ವಾಲಿಟಿಗಳಾಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಪ್ರೌಡ್ ಫೀಲ್ ಅನ್ಸುತ್ತೆ ಗೈಸ್. ವಾವ್, ಎಷ್ಟು ಒಳ್ಳೆ ಕ್ವಾಲಿಟಿ ಜ್ಯುವೆಲ್ನ ನಾನು ಈ ಒಂದು ಪ್ರೈಸಿಗೆ ಕೊಡ್ತಾ ಇದ್ದೀನಿ. ಸೊ ತುಂಬಾ ಜನ ಖುಷಿಗೆ ಕಾರಣ ಆಗಿದೆ ಅಂತ ನಿಜವಾಗ್ಲೂ ನಂಗೆ ಪ್ರೌಡ್ ಫೀಲ್ ಇದೆ. ಸೊ ಪ್ರೈಸು ಸಾವಿರದ ಐನೂರ ಐವತ್ತು ರೂಪಾಯಿ ಆಗತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಆಲ್ರೆಡಿ ನಾನು ಸ್ಟಾರ್ಟಿಂಗ್ ಒಂದು ಪಿಂಕ್ ಬಿಟ್ಸ್ ನ ತೋರಿಸಿದ್ನಲ್ಲ, same as it is same price same ಕ್ವಾಲಿಟಿಯಲ್ಲಿ ನಿಮ್ಗೆ ಸಿಗ್ತಾ ಇದೆ. ವೈಟ್ ಬೀಡ್ಸ್ ಅಲ್ಲಿ ಆಲ್ರೆಡಿ ನೀವು ನೋಡಿದ್ದು ಪಿಂಕ್, ಇದು ವೈಟ್. ಗ್ರೀನ್ ಇದೆಯಾ ಅಂತ ಕೇಳ್ಬಿಡಿ, ಗ್ರೀನ್ ಇಲ್ಲ. ಅಂಡ್ ಇವತ್ತಿನ ಕಲೆಕ್ಷನ್ ಅಲ್ಲಿ ನಾನು ಗ್ರೀನೇ ತೋರಿಸ್ತಾ ಇಲ್ಲ, because already ತುಂಬಾ ಸಲ ಗ್ರೀನ್ ನ ತೋರಿಸಿದೀನಿ. ತುಂಬಾ ಜನ ಕೇಳಿದ್ದು ಪಿಂಕು ಮರೂನು ವೈಟು ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೋಸ್ಕರನೇ ಇದೊಂದು ಸ್ಪೆಷಲ್ ವಿಡಿಯೋ. ಸೊ ಗ್ರೀನ್ ಯಾರಿಗೆಲ್ಲ ಬೋರ್ ಆಗಿದೆ ಅವ್ರಿಗೋಸ್ಕರನೇ. ಅಂಡ್ ಪ್ರೈಸ್ ಬಂದ್ಬಿಟ್ಟಿದ್ದು ಸಾವಿರದ ಇನ್ನೂರ ಐವತ್ತು ರೂಪಾಯಿ, thousand two fifty rupees free shipping ಅಲ್ಲಿ ನಾನು ನಿಮ್ಗೆ ಈ ಒಂದು ಬ್ಯೂಟಿಫುಲ್ ಪೆಂಡೆಂಟ್ ಇರುವಂತಹ ಒಂದು ಜ್ಯುವೆಲ್ರಿ ಕೊಡ್ತಾ ಇದ್ದೀನಿ. ನೋಡಿ, ಇಷ್ಟೇ ಉದ್ದ ಬರೋದಿದು. ಸೊ ನಮ್ದು ತೋರ್ ಬೆರಳಲ್ಲಿ ಹಾಫ್ ಇಷ್ಟು ಬರುತ್ತೆ, ಸಖತ್ತಾಗಿದೆ. ಅಂಡ್ ಪ್ರೈಸ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದು ಹೊಸ ಡಿಸೈನ್ ಗೈಸ್, ಇದು ನಾನು ಇದುವರೆಗೂ ನಾನು ತೋರ್ಸಲ್ಲ, ಇದು ಇವತ್ತು ಬಂದಿರುವಂತಹ ಹೊಸ ಸ್ಟಾಕ್ ಡಿಸೈನ್, ಸಖತ್ತಾಗಿದೆ. ಮರೂನ್ ಬೀಡ್ಸ್ ಹಾರಮು. ಸೊ ಇಲ್ಲಿ ಮಾಪ್ಸ್ ತುಂಬಾ ಚೆನ್ನಾಗಿದೆ. ಅಂಡ್ ಜುಮ್ಕಾ ಬಂದ್ಬಿಟ್ಟು ಇಷ್ಟು ಇಷ್ಟು ದಿನ ಏನ್ ತೋರ್ಸಿದ್ದೆ ಅಲ್ವಾ, ಎಲ್ಲದಕ್ಕೂ ಕಂಪೇರ್ ಮಾಡಿ ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಬರುತ್ತೆ, ವೆಯ್ಟ್ ಲೆಸ್ಸೇ ಬರುತ್ತೆ, ಬಟ್ ಬಿಗ್ ಸೈಜ್ ಬರುತ್ತೆ. ಹಾಗೆ ಡಿಸೈನ್ ಸ್ವಲ್ಪ ಚೇಂಜ್ ಇದೆ ಅಂತಾನೆ ಹೇಳ್ಬೋದು. ಇದ್ರ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ, thousand two fifty rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ಮಾತ್ರ ನಿಜವಾಗೂ ಅಮೇಸಿಂಗ್ ಆಗಿದೆ ಗೈಸ್, ಸಖತ್ ಪ್ರೀಮಿಯಂ ಕ್ವಾಲಿಟಿ ಅಂಡ್ ಮಸ್ತ್ ಲುಕ್ ಅಂತಾನೆ ಹೇಳ್ಬೋದು. ಇದರಲ್ಲೇ ಕಲರ್ಸ್ ಇದೆಯಾ ಅಂತ ನೀವು ಯಾರು ಕೇಳಿದ್ರೆ ಎಸ್, ವೈಟ್ ಕಲರ್ ಅವೈಲೇಬಲ್ ಇದೆ. ಸೇಮ್ ಆಸ್ it is ಅಲ್ಲಿ ನಿಮ್ಗೆ ವೈಟ್ ಇದೆ, ಹಾಗೆ ಮರೂನ್ ಇದೆ.
ಇದರಲ್ಲಿ ಗ್ರೀನ್ ಬರಲ್ಲ ಅಂಡ್ ಗ್ರೀನ್ ಇಲ್ಲ ಕೂಡ. ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಎರಡು ಕೂಡ ಸೇಮ್ ಪ್ರೈಸ್ ಎಲ್ಲ ಸಿಗ್ತದೆ ನಿಮ್ಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಈಚ್. ಒಂದಕ್ಕೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇಷ್ಟೊಂದ್ಸತಿ ಹೇಳ್ತಾ ಇದ್ನಿ. ಅಂಡ್ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಗೈಸ್, ಆನ್ಲೈನ್ ಪೇಮೆಂಟ್ ಮಾತ್ರ. ನೀವು ಯಾರಾದ್ರೂ ಶಾಪ್ಗೆ ವಿಸಿಟ್ ಮಾಡಿ ಬೈ ಮಾಡ್ತೀವಿ ಅಂದ್ರೆ ಖಂಡಿತವಾಗೂ ಶಾಪ್ಗೂ ವಿಸಿಟ್ ಮಾಡಿ ಮಾಡಿ ಬೈ ಮಾಡ್ಬೋದು. ಅಂಡ್ ಒನ್ ಮೋರ್ ರಿಕ್ವೆಸ್ಟ್, ಯಾರೆಲ್ಲ ಶಾಪ್ಗೆ ಬರ್ತೀರಾ ದಯವಿಟ್ಟು ಆದಷ್ಟು ಕ್ಯಾಶ್ನ ತಗೊಬನ್ನಿ, ಅಮೌಂಟ್ ಕೈಲಿ ತಗೊಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. Because online payment ಶಾಪಲ್ಲಿ ಮಾಡಿಸ್ಕೊಳಕ್ ಸ್ವಲ್ಪ ಭಯನೇ ಆಗ್ತಾ ಇದೆ ಹಾಗಾಗಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ವೈಟ್ ಬೀಡ್ಸ್ ಹಾರಮ್. ಇದು ತುಂಬಾ ಚೆನ್ನಾಗಿದೆ because gold replica polish ಇರೋದ್ರಿಂದ. ಹಾಗೆ ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಗೈಸ್, ಇದು ಸೀರಿಯಸ್ ಆಗಿ ಟಚ್ ಮಾಡಿದ್ರೆ ವಾವ್ ಅನ್ನೋ ತರ ಇದೆ. ಹಾಗೆ ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ. ವೈಟ್ ಹಾಗೆ ಗೋಲ್ಡ್ ಬೀಡ್ಸ್ ಮಿಕ್ಸ್ ಅಲ್ಲಿ ಇರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಸೊ ವೈಟ್ ಗ್ರೀನ್ ಎಲ್ಲಾ ಕಲರ್ ಸ್ಯಾರೀಸ್ಗೂ ನಿಮಗೆ ಮ್ಯಾಚ್ ಆಗುತ್ತೆ. ಸೊ ಪರ್ಟಿಕ್ಯುಲರ್ ಸ್ಯಾರಿ ಅಂತ ಹುಡುಕ್ಬೇಕಾಗಿಲ್ಲ. ಪ್ರೈಸ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅಂಡ್ ಮೋಸ್ಟ್ ರಿಕ್ವೆಸ್ಟೆಡ್ ಲಕ್ಷ್ಮೀ ಬಳೆಗಳು ಆಲ್ರೆಡಿ ಒಂದು ಡಿಸೈನ್ ನಾನು ತೋರಿಸಿದ್ದೆ. ಸೊ ಸೋಲ್ಡ್ ಔಟ್ ಆಗೋಗಿದೆ ಅದು, ಇವಾಗ ಆ ಪ್ಯಾಟರ್ನ್ ಅಲ್ಲಿ ಇಲ್ಲ. ಸೊ ಅದು ಫೈವ್ ಫಿಫ್ಟಿ ರುಪೀಸ್ ಇತ್ತು, ಅದಕ್ಕಿನ್ನ ಕಮ್ಮಿ ಪ್ರೈಸ್ ಇದೆ. ಬಟ್ ಸೇಮ್ ಕ್ವಾಲಿಟಿ ಇದೆ. ನಿಮ್ಗೆ ಫಿನಿಶಿಂಗ್ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು ಸೊ ಎಷ್ಟು ಒಳ್ಳೆ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಸೊ ಒಂದು ಲಕ್ಷ್ಮಿ ಇದ್ರೆ ಇನ್ನೊಂದು ಮಲ್ಟಿ ಕಲರ್ ಗ್ರೀನು ಮತ್ತೆ ಮರೂನು, ಸಾರಿ ಅಥವಾ ರೂಬಿ ಅಂತ ಅನ್ಕೊಳ್ಳಿ, ಎರಡು ಮಿಕ್ಸ್ ಅಲ್ಲಿ ಇರೋದ್ರಿಂದ ಇದು ನೀವು ಎಲ್ಲಾ ಕಲರ್ ಸ್ಯಾರಿಗೂ ಹಾಕೋಬಹುದು ಗೈಸ್. ತುಂಬಾ ಚೆನ್ನಾಗಿದೆ. ಪ್ರೈಸ್ ಕೇಳಿದ್ರೆ ನಿಜವಾಗೂ ಇಷ್ಟನಾ ಅಂತ ಅಂತ ಇಷ್ಟು ಕ್ವಾಲಿಟಿಗೆ just four ninety nine rupees, ನಾನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಟೂ bangles ಪ್ರೀಮಿಯಂ ಕ್ವಾಲಿಟಿ ಕೊಡ್ತಾ ಇದೀನಿ. And next one more design, ಇದು ಆಲ್ರೆಡಿ ನಾನು ಗ್ರೀನ್ ಅಲ್ಲಿ ನಿಮಗೆ ತೋರಿಸಿದೀನಿ ಅಂಡ್ ಗ್ರೀನ್ ಸೋಲ್ಡ್ ಔಟ್ ಆಗಿದೆ. ವೈಟ್ ಅಲ್ಲೂ ಕೂಡ ಆಲ್ರೆಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದೀನಿ. ಫಾಸ್ಟ್ ಮೂವಿಂಗ್ ಇದೆ. ಜಸ್ಟ್ ಲಾಸ್ಟ್ ಫೋರ್ ಪೀಸಸ್ ಮಾತ್ರ ಅವೈಲೇಬಲ್ ಇದೆ. ನೀವು ಬೇಕು ಅಂದ್ರೆ ಬೇಗ ಬುಕಿಂಗ್ ಮಾಡ್ಕೋಬಹುದು. ಸೊ ಇದರಲ್ಲಿ ಗೈಸ್ ಬಂದ್ಬಿಟ್ಟು ನಿಮಗೆ ತ್ರೀ ಡಿ ಪೆನ್ ಬರುತ್ತೆ. ಪೆನ್ನಿನ್ ಕೂಡ ಅಷ್ಟೇ ತುಂಬಾನೇ ಇಷ್ಟೇ ಚಿಕ್ಕದಾಗಿ ಬರುತ್ತೆ, ಸಖತ್ತಾಗಿದೆ. ಅಂಡ್ ಜುಮ್ಕಾ ಬಂದ್ಬಿಟ್ಟು ನಿಮ್ಗೆ ಸೇಮ್ ಪೆಂಡೆಂಟ್ ಲಾಸ್ಟ್ ಅಲ್ಲಿ ಏನು ಒಂಥರ ಲೈಟ್ ಗ್ರೀನ್ ಇದೆ, ಸೊ ಆ ಗ್ರೀನ್ ಎಲ್ಲ ನಿಮ್ಗೆ ಜುಮ್ಕಾ ಕೂಡ ಬರುತ್ತೆ. ವೈಟ್ ಅಂಡ್ ಗೋಲ್ಡ್ ಮಿಕ್ಸ್ ಇರೋದ್ರಿಂದ ಎಲ್ಲಾ ಕಲರ್ ಸ್ಯಾರೀಸ್ಗೂ ನೀವು ಆರಾಮ್ಸೆ ಮ್ಯಾಚ್ ಮಾಡ್ಕೋಬಹುದು. ಸ್ಮಾಲ್ ಪೆಂಡೆಂಟ್ ಇರೋದ್ರಿಂದ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಪ್ರೈಸ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ, ಸಖತ್ತಾಗಿದೆ. And next one more beautiful ಆಗಿರುವಂತಹ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಇರುವಂತಹ ಈ ಒಂದು ಹಾರ ಸಖತ್ತಾಗಿದೆ. ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮ್ಗೆ ಸಿಗ್ತಾ ಇದೆ. ಹಾಗೆ ಇದು ಶುಗರ್ ಬೀಡ್ಸ್ ಅಲ್ಲಿ ಸಿಗುತ್ತೆ ಗೈಸ್. ಈ ಬೀಡ್ಸ್ ಯಾವುದೇ ಕಾರಣಕ್ಕೂ ನಿಮ್ ಕಲರ್ ಹೋಗೋದಿಲ್ಲ. ನಾನು ಶಾಪ್ಗಳಲ್ಲಿ ಕೂಡ ಬಂದಾಗ ಹೇಳ್ತಾರಲ್ಲ ಬೀಡ್ಸ್ ಕಲರ್ ಹೋಗುತ್ತಾ ಅಂತ ಹೇಳ್ಬಿಟ್ಟು ಅವ್ರಿಗೂ ಹೇಳ್ತೀನಿ. ಚಾನ್ಸ್ ಇಲ್ಲ, if in case one year ಅಲ್ಲ ಫೈವ್ ಇಯರ್ ಆದ್ರೂ ಕೂಡ ಕಲರ್ ಹೋದ್ರೆ ಇಲ್ಲಿಗೆ ತಗೊಬನ್ನಿ ಅಂತ ಹೇಳ್ಬಿಟ್ಟು. ಬೀಡ್ಸ್ ಕಲರ್ ಹೋಗೋದೇ ಇಲ್ಲ ಗೈಸ್. ಯಾಕೆ ಇಷ್ಟೊಂದು ಧೈರ್ಯವಾಗಿ ಹೇಳ್ತೀನಿ ಅಂದ್ರೆ ನಾನು ಅದ್ ಕಲರ್ ಹೋಗಲ್ಲ, because ಅದು ಒರಿಜಿನಲ್ ಬೀಡ್ಸ್ ಇರುತ್ತೆ. ಹಾಗಾಗಿ ಪ್ರೈಸ್ ಸಾವಿರದ ಐನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಸಖತ್ತಾಗಿದೆ. ಹಾಗೇನೆ ಈ ಕ್ವಾಲಿಟಿಗೆ ಈ ಪ್ರೈಸ್ ನಿಮ್ಗೆ ಎಲ್ಲೂ ಕೂಡ ಸಿಗೋದಿಲ್ಲ.
ಅಂಡ್ ನೆಕ್ಸ್ಟ್ ನೀವು ಸ್ಟಾರ್ಟಿಂಗ್ ಅಲ್ಲಿ ನಾನು ಪಿಂಕ್ ಅದು ತೋರ್ಸಿದ್ನಲ್ಲ ಒಂದು ಜ್ಯುವೆಲ್ರಿ, ಸೊ ಅದೇ same. So same Shiva detailing ಆಗಿರುವಂತಹ ಒಂದು ಜ್ಯುವೆಲ್ರಿ ವೈಟ್ ಅಲ್ಲಿ ಬಂದಿರುವಂತದ್ದು. ನಾನು ಅವಾಗೆ ನಿಮಗೆ ತೋರಿಸಿದ್ದು ಪಿಂಕ್ ಅಲ್ಲಿ ಇತ್ತು. ತುಂಬಾನೇ ಚೆನ್ನಾಗಿದೆ ಇದು. ಕ್ವಾಲಿಟಿ ವೈಸ್ ಅಂತೂ ಮಲ್ಟಿ ಕಲರ್ ಇಂದ ಸಖತ್ತಾಗಿ ಕಾಣಿಸುತ್ತೆ. ಅಂಡ್ ಇದು ಲಾಸ್ಟ್ ಟೂ ಪೀಸಸ್ ಮಾತ್ರ ಅವೈಲೇಬಲ್ ಅವೈಲೇಬಲ್ ಇದೆ. ಎರಡೇ ಎರಡು ಪೀಸ್ ಇರೋದು. ಸೊ ನಿಮ್ಗೆ ಯಾರಾದ್ರೂ ಬೇಕು ಅಂದ್ರೆ ಬೇಗ ಬುಕ್ ಮಾಡ್ಕೋಬಹುದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಇನ್ನು ವಿಡಿಯೋಗೆ ಯಾರೆಲ್ಲ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದೀನಿ. ಅಂಡ್ ಈ ಹಾರ ಪ್ರೈಸ್ ಸಾವಿರದ ಐನೂರ ಐವತ್ತು ರೂಪಾಯಿ, all over Karnataka free ship.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗಿರುತ್ತೆ ಗೈಸ್, because ಅಷ್ಟು ಬಿಂದ ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್ ಜೊತೆಗೆ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು ಅಲ್ವಾ? ಸೊ ಈ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewellery ನಾವು ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.